ನಮಸ್ಕಾರ ದೇವರು. ಈ ವಿಡಿಯೋದಲ್ಲಿ ವಿಜ್ಞಾನದ ಪ್ರಮುಖ ಶಾಖೆಗಳು ನೋಡೋಣ. ಅಂದರೆ ವೈಜ್ಞಾನಿಕವಾಗಿರುವ ಹೆಸರುಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಮೊಟ್ಟ ಮೊದಲನೇ ಬಾರಿಗೆ ಎಕಾಲಜಿ. ಎಕಾಲಜಿ ಅಂದರೆ ಪರಿಸರ ಮತ್ತು ಪರಿಸರದಲ್ಲಿರುವ ಜೀವಿಗಳ ಪರಸ್ಪರ ಹೊಂದಾಣಿಕೆಯ ಕುರಿತು ಅಧ್ಯಯನವಾಗಿದೆ. ನಂತರದಾಗಿ ಬಯಾಲಜಿ. ಬಯಾಲಜಿಯು ಜೀವಿಗಳ ದೇಹದ ರಚನೆ ಹಾಗೂ ಕಾರ್ಯಗಳ ಕುರಿತು ಅಧ್ಯಯನವಾಗಿದೆ. ನಂತರದಾಗಿ ಜುವಾಲಜಿ. ಜುವಾಲಜಿ ಅಂತ ಹೇಳಿದರೆ ಪ್ರಾಣಿಗಳ ಕುರಿತು ಅಧ್ಯಯನವಾಗಿದೆ. ನಂತರದಾಗಿ ಬಾಟನಿ. ಬಾಟನಿ ಅಂತ ಹೇಳಿದರೆ ಸಸ್ಯಗಳ ಕುರಿತು ಅಧ್ಯಯನವಾಗಿದೆ. ಸೈಟಾಲಜಿ. ಸೈಟಾಲಜಿ ಅಂತ ಹೇಳಿದರೆ ಜೀವಿಗಳ ಕುರಿತು ಅಧ್ಯಯನ ಆಗಿದೆ. ನಂತರದಾಗಿ ನ್ಯೂರಾಲಜಿ. ನ್ಯೂರಾಲಜಿ ಅಂತ ಹೇಳಿದರೆ ನರವ್ಯೂಹದ ಬಗ್ಗೆ ಅಧ್ಯಯನ. ನಂತರದಾಗಿ ಅಸ್ಟಿಯಾಲಜಿ. ಅಸ್ಟಿಯಾಲಜಿ ಅಂತ ಹೇಳಿದರೆ ಮೂಳೆಗಳ ಬಗ್ಗೆ ಅಧ್ಯಯನವಾಗಿದೆ. ಮಯೋಲಾಜಿ. ಮಯೋಲಾಜಿ ಅಂತ ಹೇಳಿದರೆ ಸ್ನಾಯುಗಳ ಬಗ್ಗೆ ಅಧ್ಯಯನವಾಗಿದೆ. ನೆಕ್ಸ್ಟ್ ಹಿಸ್ಟಾಲಜಿ. ಹಿಸ್ಟಾಲಜಿ ಅಂತ ಹೇಳಿದರೆ ಪ್ರಾಣಿಗಳ ಮತ್ತು ಸಸ್ಯಗಳ ಅಂಗಾಂಶದ ಅಧ್ಯಯನವಾಗಿದೆ. ನಂತರದಾಗಿ ಕ್ರಿನಿಯಾಲಜಿ. ಕ್ರಿನಿಯಾಲಜಿ ಅಂತ ಹೇಳಿದರೆ ತಲೆಬುರುಡೆಗಳ ಅಧ್ಯಯನವಾಗಿದೆ. ನಂತರದಾಗಿ ಕಾರ್ಡಿಯಾಲಜಿ. ಕಾರ್ಡಿಯಾಲಜಿ ಅಂತ ಹೇಳಿದರೆ ಹೃದಯಗಳ ಬಗ್ಗೆ ಅಧ್ಯಯನ ಕೇಂದ್ರವಾಗಿದೆ. ನಂತರದಾಗಿ ನೆಫ್ರಾಲಜಿ. ನೆಫ್ರಾಲಜಿ ಅಂತ ಹೇಳಿದರೆ ಮೂತ್ರಪಿಂಡಗಳ ಅಧ್ಯಯನವಾಗಿದೆ. ನಂತರದಾಗಿ ಮೈಕಾಲಜಿ. ಮೈಕಾಲಜಿ ಅಂತ ಹೇಳಿದರೆ ಶಿಲೀಂಧ್ರಗಳ ಬಗ್ಗೆ ಅಧ್ಯಯನವಾಗಿದೆ. ನಂತರದಾಗಿ ಪೈಕಾಲಜಿ. ಪೈಕಾಲಜಿ ಅಂತ ಹೇಳಿದರೆ ಶೈವಗಳ ಬಗ್ಗೆ ಅಧ್ಯಯನವಾಗಿದೆ. ಅಂಕಾಲಜಿ. ಅಂಕಾಲಜಿ ಅಂತ ಹೇಳಿದರೆ ಕ್ಯಾನ್ಸರ್ಗಳ ಬಗ್ಗೆ ಅಧ್ಯಯನವಾಗಿದೆ. ಹಾಗೂ ನೀರಾಲಜಿ. ನೀರಾಲಜಿ ಅಂತ ಹೇಳಿದರೆ ರಕ್ತದ ವೈಜ್ಞಾನಿಕವಾದ ಅಧ್ಯಯನವಾಗಿದೆ. ನಂತರದಾಗಿ ಹೆಮಟಾಲಜಿ. ಹೆಮಟಾಲಜಿ ಅಂತ ಹೇಳಿದರೆ ರಕ್ತದ ರೋಗದ ಚಿಕಿತ್ಸೆಯ ಬಗ್ಗೆ ಅಧ್ಯಯನವಾಗಿದೆ. ನಂತರದಾಗಿ ಎಂಟಮೋಲಾಜಿ. ಎಂಟಮೋಲಾಜಿ ಕೀಟಗಳ ಬಗ್ಗೆ ಅಧ್ಯಯನವಾಗಿದೆ. ಅರ್ನಿಥಾಲಜಿ. ಅರ್ನಿಥಾಲಜಿ ಅಂತ ಹೇಳಿದರೆ ಪಕ್ಷಿಗಳ ಬಗ್ಗೆ ಅಧ್ಯಯನವಾಗಿದೆ. ಮೈಕ್ರೋಬಯಾಲಜಿ. ಮೈಕ್ರೋಬಯಾಲಜಿ ಅಂತ ಹೇಳಿದರೆ ಸೂಕ್ಷ್ಮಾಣು ಜೀವಿಗಳ ಅಧ್ಯಯನವಾಗಿದೆ. ಹಾಗೂ ಗೇರಂಟಾಲಜಿ. ಗೇರಂಟಾಲಜಿ ಅಂತ ಹೇಳಿದರೆ ವ್ಯಕ್ತಿಗೆ ವಯಸ್ಸಾಗುವಿಕೆ ಅಧ್ಯಯನವಾಗಿದೆ. ನಂತರದಾಗಿ ಗೈನಕಾಲಜಿ. ಗೈನಕಾಲಜಿ ಅಂತ ಹೇಳಿದರೆ ಸ್ತ್ರೀ ಜನನ ರೋಗದ ಕುರಿತು ಅಧ್ಯಯನ. ಹಾಗೂ ಅನಾಟಮಿ. ಅನಾಟಮಿ ಶರೀರದ ಅಂಗಾಂಶಗಳ ಬಗ್ಗೆ ಅಧ್ಯಯನವಾಗಿದೆ. ಹಾಗೂ ಎಂಜಿಯಾಲಜಿ ರಕ್ತನಾಳಗಳ ಅಧ್ಯಯನ. ಡರ್ಮಿಟಾಲಜಿ ಚರ್ಮದ ಬಗ್ಗೆ ಅಧ್ಯಯನ. ಎಂಬ್ರಿಯಾಲಜಿ ಭ್ರೂಣದ ಅಧ್ಯಯನವಾಗಿದೆ. ಹಾಗೂ ಬ್ಯಾಕ್ಟೀರಿಯಾಲಜಿ, ಬ್ಯಾಕ್ಟೀರಿಯಾಲಜಿ ಅಂತ ಹೇಳಿದರೆ ಬ್ಯಾಕ್ಟೀರಿಯಾದ ಬಗ್ಗೆ ಅಧ್ಯಯನವಾಗಿದೆ. ಜೆನೆಟಿಕ್ಸ್, ಜೆನೆಟಿಕ್ಸ್ ಅಂದರೆ ಅನುವಂಶೀಯತೆ ಮತ್ತು ಭಿನ್ನತೆಯ ಅಧ್ಯಯನವಾಗಿದೆ. ಡೆಂಟ್ರೋಕ್ರೋನಾಲಜಿ, ಡೆಂಟ್ರೋಕ್ರೋನಾಲಜಿ ಅಂತ ಹೇಳಿದರೆ ಸಸ್ಯಗಳ ವಯಸ್ಸಿನ ಅಧ್ಯಯನವಾಗಿದೆ. ಹಾಗೂ ಆಪ್ತಮಾಲಜಿ ಕಣ್ಣುಗಳ ಅಧ್ಯಯನ. ಓಂಟಾಲಜಿ ಕಿವಿಗಳ ಅಧ್ಯಯನವಾಗಿದೆ. ಸಿಸ್ಮೋಲಜಿ ಭೂಕಂಪಗಳ ಅಧ್ಯಯನ. ಹಾಗೂ ಎಪಿಕಲ್ಚರ್ ಜೇನು ಹುಳಗಳ ಅಧ್ಯಯನವಾಗಿದೆ. ಹಾಗೂ ವರ್ಮಿಕಲ್ಚರ್ ಎರೆಹುಳುಗಳ ಅಧ್ಯಯನ. ಸಿರಿಕಲ್ಚರ್ ರೇಷ್ಮೆ ಹುಳುಗಳ ಅಧ್ಯಯನ. ಹಾಗೂ ಪೆಡಾಲಜಿ ಮಣ್ಣಿನ ಬಗ್ಗೆ ಅಧ್ಯಯನ. ಹಾಗೂ ಪೆಟ್ರಾಲಜಿ ಶಿಲೆಗಳ ಬಗ್ಗೆ ಅಧ್ಯಯನವಾಗಿದೆ. ಫೋಟೋವಾಲಜಿ ನದಿಗಳ ಬಗ್ಗೆ ಅಧ್ಯಯನವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಇದೇ ಥರ ಮುಂದೆ ವಿಡಿಯೋ ಬರ್ತಾನೆ ಇರುತ್ತೆ, ಕಲಿತಾನೆ ಇರ್ತೀರಾ, ನೋಡ್ತಾ ಇರಿ. Thank you, thank you one and all.